ಇನ್ನಲ್ಲ ಹಾಂ ಇನ್ನೇನು
ಅಲ್ಲ ಸರ್, ಈಗ ಮೂಲ ವಾರಸುದಾರರೇ ದೂರು ಕೊಟ್ಟಿದ್ದಾರೆ ಸರ್, ನಿನ್ನೆ ಡಿ ಸಿಗೆ ದೂರು ಕೊಟ್ಟಿದ್ದಾರೆ ಸರ್. ಅಂದರೆ ಅವ್ರು ಮೋಸ ಮಾಡಿ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ದೂರು ಕೊಟ್ಟಿದ್ದಾರೆ ಸರ್. ಈಗ
ಈಗ ಈ ವಿಷಯ ಇಡೀ ಎನ್ಕ್ವೈರಿ ಆಗ್ತಾ ಇದೆ. ನಮ್ಮ ಎಸ್ ಐ ಟಿ ಕೂಡ ಇದು ಎನ್ಕ್ವೈರಿ ನಡೀತಾ ಇದೆ. ಇದರಿಂದ ನಾವು ಆ ಎನ್ಕ್ವೈರಿಗಳು ಪೂರ್ತಿ ಪ್ರಮಾಣದಲ್ಲಿ ಆಗುವವರೆಗೂ ಕೂಡ ಏನಾಗಿದೆ ಅಂತ ಹೇಳೋದು. ಆದರೆ ಹಣ ದುರುಪಯೋಗ ಆಗಿದೆ, ಹಣ ತೆಗೆದುಕೊಂಡು ಹೋಗಿದ್ದಾರೆ, ಹಣ ವಾಪಸ್ ತೆಗೆದುಕೊಳ್ಳುವಂಥ ಕಾರ್ಯಕ್ರಮ ಸರ್ಕಾರ ಮಾಡ್ತಾ ಇದೆ. ಯಾರು ತೆಗೆದುಕೊಂಡು ಹೋಗಿದ್ದಾರೆ ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಹೇಳಿದ್ದೇವೆ.
ಸರ್, ಶಾಲೆ ಮಕ್ಕಳಿಗೆ ಸರ್ ಸರ್ ಶಾಲೆ
ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ.
ಸರ್, ಎಂ ಪಿ ಚುನಾವಣೆಗೆ ಸಂಬಂಧಪಟ್ಟಂಗೆ ಎಂ ಪಿ ಚುನಾವಣೆಗೆ ಸಂಬಂಧಪಟ್ಟಂಗೆ ಹೈಕಮಾಂಡ್ಗೇನೋ ಇಲ್ಲಿ ಕೋಲಾರಕ್ಕೆ ಸಂಬಂಧಪಟ್ಟಂಗೆ ದೂರು ಕೊಟ್ಟಿದ್ದಾರೆ ಅಂತ.
ಸರ್, ಈಗ ಕೋಲಾರ ಲೋಕಸಭಾ ಚುನಾವಣೆ ನಿಮ್ಮ ಮೇಲೆ ದೂರು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು.
ಯಾರು ದೂರು ಕೊಟ್ಟಿದ್ದಾರೆ ಅವ್ರನ್ನ ಕೇಳಿ, ನನಗೆ ಸಂಬಂಧ ಇಲ್ಲ.
ಅಲ್ಲ, ನಿಮ್ಮ ವಿರುದ್ಧ ದೂರು ಕೊಟ್ಟಿದ್ದಾರೆ.
ಅಲ್ಲ ಸರ್, ನಿಮ್ಮ ನಿಮ್ಮ ವಿರುದ್ಧನೇ ದೂರು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು.
ಯಾರು ಕೊಟ್ಟಿದ್ದಾರೋ ಅವ್ರನ್ನ ಕೇಳಿ, ಯಾರ ಮೇಲೆ ಕೊಟ್ಟಿದ್ದಾರೆ
ಮೊದಲಿಂದನೂ ಕೂಡ ನಿಮ್ಮ ನಿಮ್ಮ ವಿರುದ್ಧ ಈ ತರ ಷಡ್ಯಂತ್ರ ನಡೀತಾನೆ ಇದೆ ಸರ್. ಸರ್ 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 ಆಮೇಲೆ ಶಾಲೆ ಮಕ್ಕಳಿಗೆ
ಸರ್, ನಿಮ್ಮ ಅಳಿಯಾಗೆ ನಿಮ್ಮ ಅಳಿಯನ್ನ ಸರ್
ಅಪ್ಪಿ ಇರೋ ರಘು, ಬಂದಿಲ್ಲ, ಬೈಟ್ ಬಂದಿಲ್ಲ ಇರೋ.
ಕಡಿಮೆ ಗುಣಮಟ್ಟ ಇರ್ತಕ್ಕಂಥ ಅಕ್ಕಿ ಪೂರೈಕೆ ಮಾಡ್ತಾ ಇದ್ದೀರಾ ಅಂತ ಒಂದು ಆರೋಪ ಸರ್. ಈಗ ರಾಜ್ಯದಲ್ಲಿ ಶಾಲೆಗಳಿಗೆ ಕಡಿಮೆ ಗುಣಮಟ್ಟ ಇರ್ತಕ್ಕಂಥ ಅಕ್ಕಿಗಳ ಅಕ್ಕಿನ ಪೂರೈಕೆ ಮಾಡ್ತಾ ಇದ್ದೀರಾ ಅಂತ.
ಇಲ್ಲ. ಅದ್ರ ಬಗ್ಗೆ ಅಸೆಂಬ್ಲಿ ಮತ್ತು ವಿಧಾನ ಪರಿಷತ್ನಲ್ಲಿ ಉತ್ತರ ಹೇಳಿದ್ದೀನಿ.
ಸೂರ್ಯ ಅದೊಂದು ಕೇಳು.
ನಾವು ಎ ಕ್ವಾಲಿಟಿ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ, ಗುಣಮಟ್ಟದ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ.
ಏನಾರ ಹಾಂ
ಮಕ್ಕಳು ಕೂಡ ಗುಣಮಟ್ಟದ ಅಕ್ಕಿನೇ ಕೊಡಬೇಕು. ಅದ್ರ ಬಗ್ಗೆ ನಾವು ಕೂಡ ಮತ್ತು ಮಧು ಬಂಗಾರಪ್ಪನವರು ಕೂಡ ಮಾತಾಡ್ಕೊಂಡಿದ್ವಿ. ಯಾವುದೇ ಸಂದರ್ಭದಲ್ಲಿ ಹಾಸ್ಟೆಲ್ ಕೊಡೋದಾಗಲಿ ಮಕ್ಕಳು ಕೊಡೋದ್ರಲ್ಲಿ ಗುಣಮಟ್ಟದಲ್ಲಿ ವ್ಯತ್ಯಾಸ ಆಗೋದಿಲ್ಲ. ಅದು ಪ್ರಾಮಾಣಿಕವಾಗಿ ಗುಣಮಟ್ಟದ ದವಸ ಧಾನ್ಯಗಳನ್ನ ಕೊಡ್ತೇವೆ.
ಸರ್,
ಕಾರ್ಯದರ್ಶಿ ಟು ಅಳಿಯನಿಗ ಅಳಿಯನಿಗೇನೋ ಕಾರ್ಯದರ್ಶಿ ಟು ಹುದ್ದೆ ಹೊಸದಾಗಿ ಸೃಷ್ಟಿ ಮಾಡಿದ್ದೀರಿ ಅಂತ
ಅಲ್ಲ, ನಿಮ್ಮ ಅಳಿಯನಿಗೋಸ್ಕರ
ನಿಮ್ ಪ್ರಭಾವ ಬಳಸಿದಿರಿ ಅಂತ.
ಆರೋಪ.
ಇವತ್ತು ದೇವ್ರ ಕಾರ್ಯಕ್ಕೆ ಬಂದಿದ್ದೀನಿ, ನಿಮ್ಗೆ ಅಪರೂಪವಾಗಿ ಬಂದಿದ್ದೀನಿ, ನೀವು ಹಿಡ್ಕೊಂಡಿದ್ದೀರಿ.
ಹೌದು ಸರ್.
ನಾನು ಇನ್ನೊಂದು ಸಾರಿ ಬರ್ತೀನಿ, ರಾಜಕೀಯನೇ ಮಾತಾಡ್ತೀನಿ, ಕಂಪ್ಲೀಟ್ ರಾಜಕೀಯ ಮಾತಾಡ್ತೀನಿ. ನೆಕ್ಸ್ಟ್ ವೀಕ್ ಬಂದಾಗ ಮಾತಾಡ್ತೀನಿ. ನಡ್ರಿ, ನಿಮಗೂ ಎಲ್ಲ ಒಳ್ಳೇದಾಗಲಿ.
ಸರ್.